Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ನಾನು ಶಿರಡಿ ಟ್ರಿಪ್ ಹೋಗಿದ್ವಿ. ಸೊ ನಾವೆಲ್ಲರೂ ಹೋಗಿದ್ವಿ, ಒಟ್ಟು ಒಂಬತ್ತು ಜನ ಹೋಗಿದ್ವಿ. ಸೊ ನಾನು ಇವತ್ತಿನ ಈ ವ್ಲಾಗಲ್ಲಿ ನಾವು ಬೆಂಗಳೂರಿಂದ ನಮ್ಮ ಮನೆಯಿಂದ ಹೊರಡೋವರೆ ಹೊರಡೋದ್ರಿಂದ ಹಿಡಿದು ಟಿಲ್ ನಾವು ಶಿರಡಿ ರೀಚ್ ಆಗಿ, ಅಂದರೆ ಹೋಟೆಲ್ಗೆ ಹೋಗೋವರೆಗೂ ಸಹ ಈ ವ್ಲಾಗನ್ನು ಮಾಡಿದ್ದೀನಿ. ನಿಮಗೆಲ್ರಿಗೂ ಸಹ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ನಾವು ಹೇಗೆ ಅಂತ ಹೇಳಿದ್ರೆ, ಮನೆಯಲ್ಲಿ ಒಬ್ಬೊಬ್ಬರು ಮನೆಯಿಂದ ಒಂದೊಂದು ಡಿಶಸ್ಸನ್ನು ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ವಿ. ಟ್ರೈನಲ್ಲಿ ಅಷ್ಟು ಕಂಫರ್ಟಬಲ್ ಇರಲ್ಲ ಅಲ್ವಾ ಫುಡ್ಡೆಲ್ಲ. ಸೊ ಅದಕ್ಕೋಸ್ಕರ ನಾವು ಮನೆಯಿಂದ ಪ್ರಿಪೇರ್ ಮಾಡಿಕೊಂಡು ಅಲ್ಲಿ ಹೋಗ್ಬಿಟ್ಟು ಎಲ್ಲರೂ ಶೇರ್ ಮಾಡಿಕೊಂಡು ತಿಂದ್ವಿ. ನಮಗೆ ಇದ್ದಿದ್ದು ಫೋರ್ ಫಾರ್ಟಿ ಫೈವ್ ಟ್ರೈನ್, ಅದು ಅಹಮದಾಬಾದ್ ಜಂಕ್ಷನ್ ಹೋಗೋ ಟ್ರೈನ್ ಅದು.
ಏನು ಅದೇನದು ಹಂಗಿದೆ?
ಸೊ ನಮಗೆ ಅಲ್ಲಿ ಶಿರಡಿಗೆ ಹೋಗ್ಬೇಕಂದ್ರೆ ನಾವು ಕೋಪರ್ಗಾಂವಲ್ಲಿ ನಾವು ಇಳ್ಕೊಳ್ಬೇಕು. ಸೊ ನಾವು ಅಲ್ಲಿಗೆ ಇಲ್ಲಿಂದ Sunday evening four forty five ಟ್ರೈನಿಗೆ ನಾವು ಕೂತಿದ್ದು, ಅದು ಯಶವಂತಪುರ ಜಂಕ್ಷನಿಂದ. ಸೊ ಕೆ ಎಸ್ ಆರಿಂದ ಇರಲಿಲ್ಲ, ಯಶವಂತಪುರ ಜಂಕ್ಷನಿಂದ ಇದ್ದಿದ್ದು. ಫೋರ್ ಫಾರ್ಟಿ ಫೈವ್ಗೆ ಹೊರಟಿದ್ದ ಟ್ರೈನು ತುಂಬ ಸ್ಪೀಡಾಗಿ ಹೋಗ್ತಾ ಇತ್ತು. ಆ್ಯಂಡ್ ಬೇರೆ ಟ್ರೈನಲ್ಲಾದರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ಜರ್ನಿ ಮಾಡಬೇಕಾಗತ್ತೆ, ತೌಸಂಡ್ ಫಾರ್ಟಿ ಕಿಲೋಮೀಟರ್ ಇರೋದ್ರಿಂದ. ಅದೇ ಈ ಟ್ರೈನು ಜಸ್ಟ್ ಒಂದು ಒಂದು ಎಷ್ಟು ಸಿಕ್ಸ್ಟೀನ್ ಅವರಲ್ಲೇನೋ ಹೋಯಿತು, ರೀಚ್ ಆಯಿತು. ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಫನ್ನಿ ಮೂಮೆಂಟ್ಸ್ ಎಲ್ಲ ಇತ್ತು.
ಎಲ್ಲ ಈ ಕಡೆ ನೋಡಿ.
ಎಲ್ಲರೂ ಸಹ ಸೇಮ್ ಒಂಥರ ನಮ್ಮ ಏಜ್ ಲೆವೆಲ್ಲೇ ಇತ್ತಲ್ವ, ಸೊ ಅದಕ್ಕೋಸ್ಕರ ನಮಗೆ ತುಂಬ ಎಂಟರ್ಟೈನಿಂಗ್ ಆಗಿತ್ತು.
ಆಕ್ಟಿವ್ ಆಗಿರೋದು
ಆ್ಯಂಡ್ ಕಾಮಿಡಿ ಪಂಚೆಲ್ಲ ಮಾಡಿಕೊಂಡು ಅದ್ರ ಜೊತೆಗೆ ಚೆನ್ನಾಗಿ ತಿನ್ಕೊಂಡು ಎಷ್ಟು ತಿಂದಿದ್ದೀವಿ ಅಂದರೆ ಲೆಕ್ಕನೇ ಇಲ್ಲ. ನಾನು ಚಪಾತಿ ಮತ್ತು ಸಾಗು ಮಾಡ್ಕೊಂಡು ಹೋಗಿದ್ದೆ.
ಎಂತಕ್ ಝೂಮ್ ಆಗಿ ಯೂಟ್ಯೂಬ್ ಅಲ್ಲಿ ಬರಕ್ಕ?
ಮತ್ತು ಪವಿತ್ರಕ್ಕ ಅಂತ ಇದ್ದಾರೆ, ಅವರು ಅರ್ಶಿಣದೆಲೆ ಕಡುಬು ಮಾಡ್ಕೊಂಡು ಬಂದಿದ್ರು, ಪಲಾವ್ ಮಾಡ್ಕೊಂಡು ಬಂದಿದ್ರು.
ಹಾ, ನೀನು ಇಲ್ಲೋಡ ಬೆನ್ನರೆ ಹೋಯ್ತು ಹೋಯ್ತು, ಇಲ್ಲೆಲ್ಲ ಹೋಯ್ತು
ಮತ್ತು ದಿನೇಶ್ ಅಣ್ಣ, ಸಹನಾ, ಪ್ರಸಾದ್ ಇವರೆಲ್ಲ ಫ್ರೂಟ್ಸ್ಗಳನ್ನ ತೊಗೊಂಡು ಬಂದಿದ್ರು.
ಹೋಯ್ತು.
ಎಲ್ಲವೂ ಸಹ ತುಂಬಾ ಚೆನ್ನಾಗಿತ್ತು. ಬಟ್ ಒಂದು ಬೇಜಾರಂದರೆ ದಿನೇಶ್ ಅಣ್ಣ ಆನಿಯನ್ ಪಕೋಡ ತರ್ತೀನಿ ಅಂತ ಹೇಳಿ ಆಸೆ ಹುಟ್ಟಿಸಿದ್ರು, ಬಟ್ ಅದೊಂದು ಮಿಸ್ ಮಾಡಿದಾರಷ್ಟೇ. ಮತ್ತು ಎಲ್ಲದೂ ಸಹ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ನಾವು ನೈಟ್ ಎಲ್ಲರೂ ನಾವು ಒಂದೇ ಬೋಗಿನಲ್ಲೇ ಇದ್ವಿ.
ಹ್ಮ್
ಸೊ ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಾ ಇತ್ತು. ಇದು ನಾವು ನೈಟ್ ಅಲ್ಲಿ ಊಟ ಮಾಡ್ತಿರೋದು. ಪ್ಲೇಟ್ಸ್ ಎಲ್ಲ ನಾವು ತಗೊಂಡೋಗಿದ್ವಿ, ಎಲ್ಲರೂ ಸಹ ಶೇರ್ ಮಾಡಿಕೊಂಡು ತುಂಬ ಚೆನ್ನಾಗಿ ತಿನ್ಕೊಂಡು, ಅದೇ ಒಟ್ಟಿನಲ್ಲಿ ಚೆನ್ನಾಗಿ ತಿಂದಿದ್ದೀವಿ ಮಾತ್ರ. ಇದು ನಾನು ಅರ್ಲಿ ಮಾರ್ನಿಂಗ್ ತಗೊಂಡಿರುವಂತಹ
ಇದೊಂದು ಮಾತ್ರ ನಾನು ಹಾಳು ಮಾಡಕ್ಕೆ ಬಂದೆ.
ಒಂದು ಕ್ಲಿಪ್ಪಿಂಗ್ಸು. ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಎದ್ದ ತಕ್ಷಣ ಅಲ್ಲಿ ಕಾಫಿ ಬಂತಲ್ವ, ಸೊ ಕಾಫಿನ ಎಲ್ಲರೂ ಕುಡಿತಾ ಇದ್ರು. ಸೊ ಆವಾಗ ನಾನು ತೊಗೊಂಡಿರೋದು. ನನಗೆ ಕರೆಕ್ಟಾಗಿ ತುಟಿಯಿಂದ ಸ್ವಲ್ಪ ಮೇಲ್ಗಡೆ ದೊಡ್ಡ ಪಿಂಪಲ್ಸ್ ಆಗಿತ್ತು.
ಝೂಮ್ ಆಗಿ ತೋರಿಸ್ತಿದೀನಿ, ಝೂಮ್ ಆಗಿ ಉದ್ದಕ್ ಮೂಗಿದೆ ಅಂತ.
ಸೊ ನಾನು ಅದನ್ನೇ ಹೇಳ್ತಾ ಇದ್ದೆ, ಇದೊಂದು ಮಾತ್ರ ನಾನು ಬಿಟ್ಟು ಹೋಗೋದೇ ಇಲ್ಲ ಅನಿಸುತ್ತೆ ಅಂತ ಹೇಳಿ. ಅದು ಸಹ ನಮ್ಮ ಜೊತೆ ಶಿರಡಿಗೆ ಬಂದ್ಬಿಟ್ಟಿತ್ತು ಪಿಂಪಲ್ ಸಹ.
ಪಾಪ ಅವನಿಗೆ ಝೂಮ್ ಆಗಿ ತೋರಿಸ್ಬೇಕಿತ್ತು, ಅವ್ನು ಇನ್ನೂ ಎದ್ದೇ ಇಲ್ಲಲ್ಲ. ಹೌದಾ?
ನೋಡಿ, ಈ ವ್ಲಾಗ್ ತುಂಬಾ ಚೆನ್ನಾಗಿದೆ ಆ್ಯಂಡ್ ನಿಮಗೆ ತುಂಬ ಇನ್ಫಾರ್ಮೇಷನ್ಗಳು ಸಿಗುತ್ತೆ. ನೀವೇನಾದರೂ ಶಿರಡಿ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಈ ಎಲ್ಲ ಇನ್ಫಾರ್ಮೇಷನ್ಗಳು ನಿಮಗೆ ಸಿಗುತ್ತೆ. ಇವಳು ಸಾನ್ವಿ ಅಂತ, ತುಂಬ ಕ್ಯೂಟ್ ಗರ್ಲ್. ತುಂಬಾ ಏನು ನಮಗೆಲ್ಲ ಏನು ನಾವು ಬೇರೆ ಯಾರ್ದೋ ಜೊತೆ ಹೋಗಿದ್ದೀವಿ ಅಂತ ಹೇಳಿ ಅನಿಸ್ತಾನೇ ಇರಲಿಲ್ಲ. ಲೈಕ್ ಒಂದೇ ಫ್ಯಾಮಿಲಿ ಥರ ಅನಿಸ್ತಾ ಇತ್ತು ಆ್ಯಂಡ್ ಅಷ್ಟು ಚೆನ್ನಾಗಿತ್ತು ಕೂಡ. ಇದಿಲ್ಲಿ ಟ್ರೈನ್ ಸ್ವಲ್ಪ ಹೊತ್ತು ನಿಲ್ಲಿಸಿದ್ರು. ನಾವು ನಿಯರ್ ಬೈ ಇದ್ವಿ ಅಂತ ಹೇಳಿದ್ರೆ ಕೋಪರ್ಗಾಂವ್ಗೆ ಜಸ್ಟ್ ಒಂದು ಫಿಫ್ಟಿ ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಾಗ ಅಲ್ಲಿ ಅಹಮದ್ ನಗರ್ ಜಂಕ್ಷನ್ ಅಂತ ಹೇಳಿ ಇತ್ತು. ಸೊ ಅಲ್ಲಿ ಟ್ರೈನ್ ಸ್ಟಾಪ್ ಮಾಡಿದ್ರು, ಆವಾಗ ನಾವು ಇಳ್ಕೊಂಡಿದ್ದು. ಆಮೇಲೆ ಮತ್ತೆ ಟ್ರೈನ್ ಹೊರಡ್ತು. ಅಲ್ಲಿಂದ ನಾವು ಕೋಪರ್ಗಾಂವ್ ರೀಚ್ ಆಗಿದ್ದು ಎಷ್ಟೊತ್ತಿಗೆ ಅಂತ ಹೇಳಿದ್ರೆ ಎಕ್ಸಾಕ್ಟಾಗಿ ಟೆನ್ ಫಿಫ್ಟೀನಿಗೆ ಆ ಟ್ರೈನ್ ರೀಚ್ ಆಗಬೇಕಿತ್ತು. But forty five minutes train delay ಆಯಿತು. ಸೊ ಅದಕ್ಕೋಸ್ಕರ ನಾವು ಲೆವೆನ್ ಓ ಕ್ಲಾಕಿಗೆ ನಾವು ರೀಚ್ ಆದ್ವಿ ಕೋಪರ್ಗಾಂವ್. ಮೊದಲೇ ನಾವು ಪ್ರಿಯೋರ್ ಆಗಿನೇ ಕ್ಯಾಬ್ ಎಲ್ಲ ಬುಕ್ ಮಾಡಿದ್ವಿ. ಸೊ ಕ್ಯಾಬಿಂದು ಎಷ್ಟು, ಕ್ಯಾಬ್ ಹೇಗೆ ಅಂತ ಹೇಳಿದ್ರೆ ನಮಗೆ ಕೋಪರ್ಗಾವಿಂದ ಶಿರಡಿಗೆ ಪಿಕಪ್ ಇತ್ತು, ಶಿರಡಿಯಿಂದ ಮತ್ತೆ ಶನಿ ಶಿಂಗನಾಪುರಕ್ಕಿತ್ತು, ಶನಿ ಶಿಂಗನಾಪುರದಿಂದ ಮತ್ತೆ ಶಿರಡಿಗೆ ರಿಟರ್ನ್ ಇತ್ತು.
ಕೋಪರ್ ಗಾಂವ್ ಅಲ್ಲಿ ಹಿಂದಿನಲ್ಲಿ ಏನ್ ಬರ್ದಿದೆ? ಹಿಂದಿ ಓದಕ್ ಬರಲ್ಲ, ಜಸ್ಟ್ ಪಾಸ್.
ಆಮೇಲೆ ಅಲ್ಲಿಂದ ಶಿರಡಿಯಿಂದ ನೆಕ್ಸ್ಟ್ ಡೇ ಏರ್ಪೋರ್ಟಿಗೆ ನಮ್ಮನ್ನು ಡ್ರಾಪ್ ಮಾಡೋದಿತ್ತು. ಸೊ ತುಂಬಾ ವರ್ತ್ ಅನಿಸ್ತು. ಆ್ಯಂಡ್ ನಾವು ಸಪ್ರೇಟ್ ಸಪ್ರೇಟಾಗಿ ಹೋಗಿದ್ರೆ ತುಂಬಾ ಜಾಸ್ತಿ ಖರ್ಚಾಗ್ತಿತ್ತು. ಈ ಥರ ನಾವು ಎಲ್ಲರೂ ಒಟ್ಟಿಗೆ ಹೋಗಿರೋದ್ರಿಂದ ಅಷ್ಟು ನಮಗೆ ಖರ್ಚು ಬಂದಿಲ್ಲ. ನಾವು ಫ್ಲೈಟಲ್ಲಿ ಬಂದಿರೋದು, ಟ್ರೈನಿಂದ ಆಗಿರ್ಬೋದು, ಎಲ್ಲದೂ ಸಹ ನಮ್ಗೆ ಅಷ್ಟು ಖರ್ಚು ಅನಿಸಿಲ್ಲ. ಬಟ್ ಓಕೆ, ಎಷ್ಟೆಷ್ಟು ಖರ್ಚಾಯಿತು ಏನಾಯಿತು ಅಂತ ಹೇಳಿ ನಾನು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ, ನಿಮಗೂ ಸಹ ಹೆಲ್ಪ್ ಆಗತ್ತೆ ಈ ಥರ ಹೇಳೋದ್ರಿಂದ. ಇವಾಗ ನಾವು ಕ್ಯಾಬ್ ಬಂದಿತ್ತು. ಸೊ ಕ್ಯಾಬ್ಗೆ ಎಲ್ಲರೂ ಸಹ ನಮ್ಮ ಲಗೇಜನ್ನೆಲ್ಲ ಡಂಪ್ ಮಾಡ್ತಾ ಇದ್ವಿ. ನಾವು ಹೋಗಿದ್ದು ಬರೀ ಮೂರೇ ದಿನಕ್ಕೆ, ಬಟ್ ಲಗೇಜ್ ಮಾತ್ರ ಸಿಕ್ಕಾಬಟ್ಟೆ ತೊಗೊಂಡು ಹೋಗಿದ್ವಿ ಅಂತ ಹೇಳಿದರೆ ಫುಡ್ಡೆಲ್ಲ ತೊಗೊಂಡು ಹೋಗಿದ್ವಿ. ಆಮೇಲೆ ನಮಗೆ ನಾವು ಗರ್ಲ್ಸ್ ಅಂದರೆ ಗೊತ್ತಲ್ಲ, ಅವ ಅದಕ್ಕೊಂದು ಡ್ರೆಸ್ಸು ಇದಕ್ಕೊಂದು ಡ್ರೆಸ್ಸು ಅಂತೇಳಿ ಡ್ರೆಸ್ಗಳನ್ನೆಲ್ಲ ತೊಗೊಂಡು ಹೋಗಿದ್ವಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಲಗೇಜ್ ಜಾಸ್ತಿನೇ ಇತ್ತು. ಎರಡು ಕ್ಯಾಬನ್ನು ಮಾಡಿರೋದು, ಒಂಬತ್ತು ಜನ ಅಲ್ವಾ, ಸೊ ಅದಕ್ಕೋಸ್ಕರ ಎರಡು ಕ್ಯಾಬನ್ನು ಮಾಡಿರೋದು.
ಶೇರಿಂಗ್ ಯಾರು ನೂರು ರೂಪಾಯಿ ಅಂತ ಶೇರಿಂಗ್ ಯಾರು.
ಅವ್ರದ್ದು ಕಾಂಟ್ಯಾಕ್ಟ್ ನಂಬರನ್ನು ನನ್ನ ಪ್ರಿಯೋರ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ.
ನಮ್ದು ಒಂಬೈನೂರು ರೂಪಾಯಿ ಆಗ್ತಿತ್ತು.
ಅದೇ ನನ್ನ ಫ್ಲೈಟ್ ಎಕ್ಸ್ಪೀರಿಯನ್ಸನ್ನು ಅಪ್ಲೋಡ್ ಮಾಡಿದ್ದೀನಲ್ವ, ಸೊ ಅದರಲ್ಲಿ ನಾನು ಅವರ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೀನಿ, ತುಷಾರ್ ಅಂತ ಹೇಳಿಬಿಟ್ಟು. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ನೀವೇನಾದರೂ ಹೋಗಬೇಕಂದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು.
ಅವ್ರು ಮೂರೇ ಜನ ಇದ್ರಾ?
ಮತ್ತು ಇದು ಯಾವುದು ಅಡ್ವರ್ಟೈಸ್ಮೆಂಟ್ ನಾನು ಕೊಡ್ತಾ ಇಲ್ಲ, ಜಸ್ಟ್ ನಮಗೆ ಏನು ಅನ್ನಿಸ್ತು ನಾನು ನನ್ನ ಎಕ್ಸ್ಪೀರಿಯನ್ಸನ್ನು ನಾನು ಶೇರ್ ಮಾಡಿದ್ದೀನಿ ಅಷ್ಟೇ.
ಪಾಪ ಇಲ್ಲ. Finally reach Kopargaon.
ಕೋಪರ್ಗಾನ್, ಕೋಪರ್ಗಾಂವ್.
ನೋಡಿ, ಇದು ನಾವು ಕೋಪರ್ಗಾವಿಂದ ಶಿರಡಿಗೆ ಹೋಗ್ತಾ ಇರುವಾಗ ನಾನು ತಗೊಂಡಿರುವಂತಹ ಕ್ಲಿಪ್ಪಿಂಗ್ಸ್ ಇದು.
ನೀನ್ ನೀನ್ ಝೂಮ್ ಆಗಿ ಬರ್ಬೇಕಲ್ಲ. ಭಯ್ಯ, ಆಪ್ಕಾ ನಾಮ್ ಕ್ಯಾ ಹೇ?
ಅಮೀರ್.
ಅಮೀರ್. ದಿನೇಶ್ ಅಣ್ಣ,
Hi,
hello.
finally reach Kopargaon.
ಭಯ್ಯ, ಹಾಯ್ ಕರ್ ದೋ.
Business ಮ್ಯಾನ್ಗಳೆಲ್ಲ ಆಲ್ಮೋಸ್ಟ್ ಹೋಗ್ತಾರೆ.
ನಾಳೆ ಇದೇ ಕ್ಲೌಡ್ ಮೇಲೆ ನಾವು ಹೋಗ್ತೀವಲ್ಲ, ವಾವ್. ನಾನ್ ಕನ್ಸ್ ಕಾಣ್ತಿದೀನಿ ಫ್ಲೈಟು ಫ್ಲೈಟು ಅಂತ. ಆ ಫ್ಲೈಟ್ ಫ್ಲೈಟ್ ಅಂತಾನೆ ನಂಗೆ ನಿದ್ದೆ ಬರ್ತಾ ಇಲ್ಲ ಒಂದ್ ವಾರದಿಂದ.
ಕ್ಯೂರಿಯಾಸಿಟಿ ಜಾಸ್ತಿ
ಹ್ಮ್
ನಮಗೂ.
ಹೋಟೆಲ್ ಸಾಯಿ ಛಾಯಾ
ನೂರು ಮೀಟರ್, ನೂರು ಮೀಟರ್. ಹೌದಾ? ಎಲ್ಲ ತಗೊಂಡ್ರ? ಈಗ ಫೋನ್. ಹಾ
ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್
ಹೌದು, ನಾವು ಅಲ್ಲಿ ದರ್ಶನ ಮಾಡಿ ಬಂದು ಫೋನ್ ಮಾಡೋಣ ಅಲ್ಲ, ಮತ್ತೆ ಅವನ ಅವಶ್ಯಕತೆ ಇಲ್ಲ.
ಅಲ್ಲಿ ಒಂದೇ ಸಲ ಬರ್ತೀರ.
ಹಾ, ನೀನ್ ಎಳ್ಗಡೆ ಹೋಗು.
ಎಷ್ಟು ಜನ ಇತ್ತಲ್ಲ ಮರ.
ಅವ ಇದ್ನಲ್ಲ ಹುಡುಗ, ಅಪ್ಪ ಅವ ಒತ್ತ ಮರ, ಅಣ್ಣ ಇದ್ನಲ್ಲ.
ಎಷ್ಟು ಜನಕ್ಕೀಗ? ಅಷ್ಟೇನಾ? ಬಾಯ್ ಬಾಯ್.
ಹಾ, ಬಾಯ್.
ಈಗ ನಿಯರ್ ಬೈ ಅಂತೆ, ಪರವಾಗಿಲ್ಲ ಮರ.
ಇರುತ್ತೆ. ಕಹಾ ಪೇ? ಸೆಕೆಂಡ್ ಫ್ಲೋರಾ?
ತುಂಬ ಖಾಲಿ ಆಗವಲ್ಲ.
ಒಳಗೆ ಹಾಕೋಣ.
ಇಲ್ಲ.
ನಮ್ಮ ರೂಮ್ ಯಾವುದು? ಸರಿ ನೋವಾಯ್ತಾ?
ರೂಮ್ ಇದೆ ಎಲ್ಲ.
ಓ, ಎಲ್ರಿಗೂ ಇದೆ ರೂಮಾ? ಒಳ್ಳೇದಾಯ್ತು. ಇದೆಯಾ?
ಇದೊಂದು ರೂಮ್ ಇದೆ, ಅದು ಭಾಷೆ ರಾತ್ರಿಗೆ ಹೋಗಿ ಮಲಗುದು ಮಾತ್ರ ಬಾತ್ರೂಮ್ ಅಂತ ಹೇಳ್ತಾರೆ.
ಸ್ನಾನ ಎಲ್ಲ ಅಲ್ಲೇ ಮಾಡ್ಕೊಂಡು ಬರೋಣ.
ಇಲ್ಲ, ಒಂದೊಂದು ಒಂದು ಅಷ್ಟೇ, ಎರಡೇ ಸಾಕಾಗಲ್ಲ. ಕ್ಯಾಶ್ ಕೊಡ.
ಇಷ್ಟೇ ಈ ವಿಡಿಯೋದಲ್ಲಿ ಬೆಂಗಳೂರಿಂದ ಟಿಲ್ ಶಿರ್ಡಿವರೆಗೆ ಹೇಗಿತ್ತು ಅಂತ ಹೇಳಿ ತೋರಿಸಿದ್ದೀನಿ. I hope ನೀವೆಲ್ಲರೂ ಸಹ ಎಂಜಾಯ್ ಮಾಡಿದ್ರಿ
ಎಸ್,
ಒಬ್ಬೊಬ್ಬರು ಸ್ನಾನ ಮಾಡಿ.
ಅಂತ ಅಂದ್ಕೊಂಡಿದ್ದೀನಿ.
Western commode.
Thank you for watching.
ಹಾ.
Bye.